ಹಾಯ್, ಎಲ್ರಿಗೂ ನಮಸ್ತೆ. ಏನಂತಂದ್ರೆ ಇದು ಹೊಸ ವಿಚಾರ ಅಲ್ಲ, ಆ್ಯಕ್ಚುಲಿ ಭಾಳ ಹಳೆ ವಿಚಾರ. ಸುಮಾರು ನನಗೆ ತಿಳಿದ ಮಟ್ಟಿಗೆ ಐದು ವರ್ಷದಿಂತ್ರನೂ ಏನಾಗೈತೆ ಅಂತಂತಂದ್ರೆ, ನಾ ಪ್ರಜಾಕೀಯ ಅಂತ ಏನು ಅಂತಿರ್ತಾರಲ್ಲ, ಅವ್ರಿಗೆ ಕಾಡೋ ಒಂದು ಪ್ರಶ್ನೆ ಏನಂತಂದ್ರೆ, ಎಲ್ಲರೂ ಬಾಸ್ ಆದ್ರೆ ಅಂತಂದ್ರೆ ಇಲ್ಲಿ ಯಾರು ಮಾತು ಕೇಳ್ಬೇಕು? ನಾನೊಬ್ಬ ಸ್ಕೂಲ್ ಬೇಕಂತ ಸ್ಕೂಲ್ ಕಟ್ಟಿಸ್ಕೊಡ್ತೀರಿ, ನಾನೊಬ್ಬ ಆಸ್ಪತ್ರೆ ಬೇಕಂದ್ರೆ ಆಸ್ಪತ್ರೆ ಕಟ್ಟಿಸ್ಬಿಡ್ತೀರಿ, ನಾನೊಬ್ಬ ರೋಡ್ ಮಾಡ್ಬೇಕಂದ್ರೆ ರೋಡ್ ಮಾಡಿಕೊಡ್ತೀರಿ. ಅಂದ್ರೆ ಏನಂತ ಅರ್ಥ ಮಾಡ್ಕೊಂಡ್ರೆ ಅಂತಂದ್ರೆ ಈ ಪ್ರಜಾಪ್ರಭುತ್ವ ಅನ್ನೋ ಕಾನ್ಸೆಪ್ಟ್ ಅರ್ಥ ಆಗಿಲ್ಲ ನಮ್ಗೆ ಇನ್ನೂ ಕರೆಕ್ಟಾಗಿ. ಹೆಂಗೆ ಹೇಳ್ಬೇಕಂತಂದ್ರೆ, ಪ್ರಜಾಪ್ರಭುತ್ವ ಸಿಂಪಲಾಗಿ ಹೇಳತ್ತಲ್ಲ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ನಡೆಸಲ್ಪಡುವ ಸರ್ಕಾರ. ಅಲ್ಟಿಮೇಟ್ಲಿ ಪ್ರಜೆಗಳೇ ಪ್ರಭುಗಳಂತಂದು ಸಂವಿಧಾನದೊಳಗಡೆನೆ ಇರಬೇಕಾದ್ರೆ ಮತ್ತಿಲ್ಲೇ ಎಲ್ಲರೂ ಬಾಸ್, ಮತ್ತು ಪ್ರಭುಗಳಂದ್ರೆ ಏನು ಬಾಸ್ ಅಲ್ಲ. ನಾವು ನಮ್ಮನ್ನ ಹೆಂಗೆ ಮಾಡಿಬಿಟ್ರ ಅಂತಂದ್ರೆ, ಓ ನಮ್ಮನ್ನ ಈ ರಾಜಕೀಯ ವ್ಯವಸ್ಥೆ ಒಂಥರ ಗುಲಾಮರನ್ನಾಗಿ ಮಾಡ್ಕೊಂಬಿಟ್ರ. ಅಯ್ಯೋ ರಾ ಎಮ್ ಎಲ್ ಎನ ಕಿಂಗ್, ಎಮ್ ಪಿನ ಕಿಂಗ್, ಸಿ ಎಮ್ನ ಕಿಂಗ್, ಪಿ ಎಮ್ನ ಕಿಂಗ್, ಗ್ರಾಮ ಪಂಚಾಯತಿ ಮೆಂಬರ್ನ ಕಿಂಗ್. ನಾವು ಜನಗಳಾದ ನಾವು ಪ್ರಭುಗಳು, ನಾವು ಓಟ್ ಹಾಕಿ ಅವ್ರನ್ನ ಕೆಲ್ಸಕ್ಕೆ ಇಟ್ಕೊಂಡೇವೆ. ನಾವು ಇಷ್ಟು ಸಿಂಪಲ್ ಇರೋ ವಿಚಾರನ ಸಿಕ್ಕಾಪಟ್ಟೆ ಕಾಂಪ್ಲಿಕೇಟೆಡ್ ಮಾಡೋದು, ಸಣ್ಣ ಸಣ್ಣ ದೊಡ್ಡ ದೊಡ್ಡ ವಿಚಾರ ಬೇಡದೇ ಇರೋದು ನಮಗೆ. ಈಗ ಸಣ್ಣ ಸಣ್ಣ ಒಂದು ಗ್ರಾಮ ಪಂಚಾಯತಿ ಒಳಗಡೆ, ಒಂದು ವಾರ್ಡ್ ಒಳಗಡೆ ಒಂದು ಚೆನ್ನಾಗಿರೋ ಕೆಲಸ ಮಾಡೋಕ್ಕಾಗಲ್ಲ. ಸಿಂಪಲ್ಲಾಗಿ ನಮ್ಮ ಮೊನ್ನೆ ಪ್ರಜಾಕೀಯ ನವೀನ್ ಅಂತಂದೊಬ್ರು ಗ್ರಾಮ ಪಂಚಾಯತಿ ಮೆಂಬರಾಗಿ ಎಲೆಕ್ಟೆಡ್ ಆಗಿದ್ರು. ಸೊ ಜನರ ಅಭಿಪ್ರಾಯ ಕೇಳ್ಕೊಂಡು ಕೆಲಸ ಮಾಡಿದ್ರು, ಅವ್ರಿಗೇನು ಅನ್ನಿಸ್ಲಿಲ್ಲ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಖುಷಿಯಿಂದ ಕೆಲಸ ಮಾಡಿದ್ರು ಅವ್ರು. ಹೋಗ್ಬೇಕಾದ್ರೆ ಅವ್ರದ್ದೊಂದು ಫೇಸ್ಬುಕ್ ಪೇಜ್ ಐತಿ, ಎಲ್ಲ ವೀಡಿಯೋನ ಅಪ್ಲೋಡ್ ಮಾಡ್ಯಾರಲ್ಲೇ. ಅಲ್ಲಿ ಜನರನ್ನು ಹೋಗಿ ಮಾತಾಡಿಸಿ ನೋಡಿದ್ರೆ, ಇಲ್ರಿ ಇಷ್ಟು ಸಿಂಪಲ್ ಆಗೈತಲ್ಲ, ಏನಿಲ್ಲ ಇದ್ರಾಗ ಅಂತ ಕಾಂಪ್ಲಿಕೇಟೆಡ್ ಇಲ್ರಿ, ನಾವು ಹೇಳಿದ ವಿಚಾರದ ಪರವಾಗಿ ಇವ್ರು ಕೆಲಸ ಮಾಡತ್ತಾರ, ನಾವು ಇವ್ರಿಗೆ ಸಂಬಳ ಕೊಡತ್ತೀವಿ ಅಂತ ಹೇಳ್ತಾರೆ. ಬಟ್ ನಾವು ಇಲ್ಲಿ ಕುತ್ಕೊಂಡು ದೊಡ್ಡ ದೊಡ್ಡ ಮಾತಾಡೋದು, ಯಾಕಂದ್ರೆ ನಮಗೆ ಜವಾಬ್ದಾರಿನೇ ಇಲ್ಲ. ಕರೆಕ್ಟಾಗಿ ಯಾವ ವಿಚಾರಕ್ಕೆ ಓಟ್ ಹಾಕ್ಬೇಕನ್ನೋದು ಗೊತ್ತಿಲ್ಲ. ನಮ್ಗೆ ಏನು ಬೇಕಂದ್ರೆ ಒಟ್ಟು ಒಂದು ದೊಡ್ಡ ಪ್ರಚಾರ, ರ್ಯಾಲಿ, ಸಭೆ, ಸಮಾರಂಭ ಇವನ್ನೆಲ್ಲ ನೋಡಿ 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 ಏನಾಗ್ಬಿಟ್ಟೈತೆ ಅಂತಂದ್ರೆ, ಇಂಥ ನೋಡಿದ್ರೆ ಮಾತ್ರ ಓಟ್ ಹಾಕ್ತೇನೆ ನಾ, ನೀವು ಬಂದು ಒಂದು ಶಿಕ್ಷಣ, ಆರೋಗ್ಯ, ಉದ್ಯೋಗ, ಪಾರದರ್ಶಕ ಆಡಳಿತ, ಜವಾಬ್ದಾರಿ ಇವೆಲ್ಲ ಆಗದಿರೋ ಮಾತು ಇವು ಕೇಳಕ್ಕೆ ಚೆನ್ನಾಗದಾವು, ಮಾಡೋಕ್ಕಾಗಲ್ಲ ಅಂತ ಅಂದ್ರೆ ಇವೆಲ್ಲ ಒಳ್ಳೇದು ಬೇಕಾಗಿಲ್ಲ ನಮ್ಗೆ. ಏನೇ ಇದ್ರು ಆಗಾದ್ರೆ ಕೆಟ್ಟದಾಗಲಿ. ನಾನು ದಿನಂಪ್ರತಿ ಸಿಕ್ಕಾಪಟ್ಟೆ ದುಡಿತೀನಿ. ನನಗೆ ಲಕ್ಷ ರೂಪಾಯಿ ದುಡಿದ್ರೂ ಸಮಾಧಾನ ಇಲ್ಲ, ಸ ಆಮೇಲೆ ನೆಮ್ಮದಿ ಇಲ್ಲ. ಬೆಲೆ ಏರಿಕೆ ಅಂದ್ರೆ ಸಿಕ್ಕಾಪಟ್ಟೆ. ಒಟ್ಟು ದುಡಿಬೇಕು ದುಡಿಬೇಕು, ಹೊಂಟೇವಿ ಎಲ್ಲಿ ಹೊಂಟೇವಿ ಅಂದ್ರೆ ಗೊತ್ತಿಲ್ಲ, ಸುಮ್ಮನೆ ಹೋಗ್ಬೇಕಷ್ಟೆ. ಇಷ್ಟು ಮಾತ್ರ ಮಾಡಾಕತ್ತೇವೆ. ಅದನ್ನು ಬಿಟ್ಟು ಎಷ್ಟು ಜನಕ್ಕಂತ ದಿನಂಪ್ರತಿನೂ ಇಲ್ರಿ ಪ್ರಜಾಕೀಯ ಅಂದ್ರೆ ಹಿಂಗ್ರಿ, ಪ್ರಜಾಕೀಯ ಅಂದ್ರೆ ಹಂಗ್ರಿ ಅಂತ ಹೇಳೋದಕ್ಕಿಂತ ಬೆಸ್ಟ್ ಅಂತಂದ್ರೆ ಪ್ರಜಾಪ್ರಭುತ್ವ ಅಂದ್ರೆ ಹಿಂಗ್ರಿ ಅಂತ ನಮಗೆ ಏನಂದ್ರೆ, ನಾವು ಎಷ್ಟು ಸಿಕ್ಕಾಪಟ್ಟೆ ನಮ್ದು ಡಿಗ್ರಿ ಆಗಿರ್ತೈತಿ, ಡಬಲ್ ಡಿಗ್ರಿ ಮಾಡಿರ್ತೀವಿ, ಏನೇನೋ ಕೋರ್ಸ್ಗಳನ್ನೆಲ್ಲ ಮುಗಿಸಿರ್ತೀವಿ. ಸಿಂಪಲ್ ಆಗಿರೋ ಒಂದು ಎರಡು ಲೈನ್ ನಮ್ಮ ಸಂವಿಧಾನ ಶಿಲ್ಪಿಯವರ ಅಷ್ಟು ಚೆನ್ನಾಗಿ ಎರಡು ಲೈನ್ ಒಳಗಡೆ ಎಷ್ಟು ಚೆನ್ನಾಗಿ ತಿಳಿಸ್ಬಿಟ್ರ ಅಂದ್ರೆ ಪ್ರಜಾಪ್ರಭುತ್ವನ.
ಸೊ ಅವ್ರು ಹೇಳಿದ ಪ್ರಕಾರ ನಾವೇನಾದರೂ ಅವ್ರ ವಿಚಾರಗಳಿಗೆ ಗೌರವ ಕೊಟ್ಟು ನಾವೊಂದು ಜವಾಬ್ದಾರಿಯಿಂದ ಮತ ಹಾಕಿದ್ದೇ ಕರೆ ಆತಂತಂದ್ರೆ ನಿಜವಾಗ್ಲೂ ನಮ್ಮ ಅಂಬೇಡ್ಕರ್ ಸಾಹೇಬ್ರವ್ರ ಕನಸು ನನಸಾಗೋದ್ರೊಳಗೆ ಎರಡು ಮಾತಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you. ಏನಾದರೂ ರಾಂಗ್ ಇತ್ತಂತಂದ್ರೆ ಆ್ಯಕ್ಚುಲಿ ಕಮೆಂಟ್ ಒಳಗಡೆ ತಿಳಿಸ್ಬಿಡ್ರಿ. ಆ್ಯಕ್ಚು ನನಗೆ ಅಷ್ಟೊಂದು ಗೊತ್ತಿಲ್ಲ, ಗೊತ್ತಿರೋದನ್ನು ಮಾತಾಡೀನಿ. ಬಾಯ್.